ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರ ವಿಭಾಗದಿಂದ ಇವತ್ತು ಸಭೆ ನಡೆದಿದೆ, ಮೀಟಿಂಗ್ ಸಕ್ಸಸ್ ಆಗಿದೆ. ಮತ್ತೆ ಇವತ್ತು ಏನಿದೆ ವೇದಾವತಿ ಅವರಿಗೆ ಒಂದು ಒಳ್ಳೆ ಪೋಸ್ಟ್ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ಹೇಳಿ ಸರ್.
ನನ್ನ ಹೆಸರು ಕೇಶವಮೂರ್ತಿ ಅಂತ, ಬ- ಬೆಂಗಳೂರು ಪಶ್ಚಿಮ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ. ಇವತ್ತು ಅವ್ರನ್ನ ಆಯ್ಕೆ ಮಾಡಿರೋದು ತುಂಬಾ ಸಂತೋಷದ ವಿಚಾರ. ಯಾಕೆಂದ್ರೆ ನನಗೂ ಒಂದು ಮಹಿಳಾ ಜಿಲ್ಲಾಧ್ಯಕ್ಷರು ಬೇಕಾಗಿತ್ತು. ಅದನ್ನ ಗುರುತಿಸಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಆಗಿರ್ಬೋದು, ನಮ್ಮ ಕಾವೇಶ್ರೀ ಮೇಡಮ್ ಅವರೇ ಆಗಿರ್ಬೋದು, ಇವತ್ತು ಗುರುತಿಸ್ಬಿಟ್ಟು ಅವ್ರಿಗೆ ಗುರುತಿಸ್ಬಿಟ್ಟು ಇವ ಇವತ್ತು ಗುರುತಿಸ್ಬಿಟ್ಟು ಅವ್ರಿಗೆ ಒಂದು ಜಿಲ್ಲಾಧ್ಯಕ್ಷ ಪೋಸ್ಟ್ ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಸ್ಥಳೀಯ ಆ, ಸ್ಥಳೀಯ ಶಾಸಕರಾದ ನಮ್ಮ ಎಸ್ ಟಿ ಸೋಮಶೇಖರ್ ಅವರವರು ಶಿಫಾರಸ್ ಮಾಡಿದ್ದಾರೆ. ಅವ್ರಿಗೂ ಸಹ ಈ ಈ ಸಂದರ್ಭ ನಿಮ್ಮ ಮಾಧ್ಯಮದ ಮುಖಾಂತರ ಆ, ಶುಭವಾಗ್ಲಿ ಅಂತ ಕೇಳ್ತಾ ಇದ್ದೀನಿ.
ಸರ್, ಈ ವಿಭಾಗದಿಂದ ಸ್ಟ್ರೀಟ್ ವೆಂಡರ್ಸ್ ಡೇ ಯಶಸ್ವಿ ಮೊದಲು ನಡೆದಿದೆ.
ಹ್ಮ್. ಹ್ಮ್.
ಬಂದವರೆಲ್ಲ ಬಹಳ ಖುಷಿ ಪಟ್ಟಿದ್ದಾರೆ.
ಹ್ಮ್.
ನಿಮ್ಮ ಅಭಿಪ್ರಾಯ ಏನಿದೆ ಹೇಳಿ.
ಸರ್, ಏನ್ ಖುಷಿ ಪಟ್ಟಿದ್ದಾರೆ ಅಂದ್ರೆ ಇವತ್ತು ಸ್ಟ್ರೀಟ್ ವೆಂಡರ್ಸ್ ಡೇ ಮಾಡಿರೋದು ಬಹಳ ಸಂತೋಷದ ವಿಚಾರ. ಯಾಕಂದ್ರೆ ಇಡೀ ಇತಿಹಾಸದಲ್ಲೇ ತಮ್ಮ, ಆ, ಕಾಂಗ್ರೆಸ್ ಭವನದಲ್ಲಿ ನಾವು ಇಡೀ ಇತಿಹಾಸದಲ್ಲೇ ನಾವು ಮಾಡಿರ್ಲಿಲ್ಲ ಕಾರ್ಯಕ್ರಮವನ್ನ. ಯಾಕಂದ್ರೆ ನಮ್ಮ ದಿನಾಚರಣೆ ಅನ್ನೋದೇ ಗೊತ್ತಿರ್ಲಿಲ್ಲ ಯಾರಿಗೂ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ. ಇವತ್ತು ಅದನ್ನ ಗುರುತಿಸಿ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಇದು ಆ, ನಮ್ಮ ಏನು ದಿನಾಚರಣೆ ಅದನ್ನ ಮಾಡ್ಲೇಬೇಕು ಅಂದ್ಬಿಟ್ಟು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸದಲ್ಲೇ ಕಾಂಗ್ರೆಸ್ ಭವನದಲ್ಲಿ ಮಾಡಿದ್ದಾರೆ. ಅದು ತುಂಬಾ ಹೆಮ್ಮೆಯ ವಿಚಾರ ಸರ್ ಅದು.
ಸರ್, ಇನ್ನೊಂದೇ ಒಂದು ವಿಚಾರ ಸರ್, ಈ ಒಂದು ವೆಂಡರ್ಸ್, ಈ ಒಂದು ಸೆಕ್ಷನ್ ಪಾಸಿಟಿವ್ ಖುಷಿ ಕೊಡುತ್ತೆ. ಎಲ್ಲ ವಿಭಾಗಗಳಲ್ಲೂ ಇದೇ ಪಾಸಿಟಿವ್ ರೆಸ್ಪಾನ್ಸ್ ಬರಬೇಕು. ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಸರ್, ಪಾಸಿಟಿವ್ ವಿಚಾರ ಅಂದ್ರೆ ಇವತ್ತು ನಮ್ಗೆ ಯಾರು ನಮ್ಗೆ ಅದನ್ನ ನಮ್ಗೆ ಅಪ್ಪ ಅಮ್ಮ ಇಲ್ದಿರೋ ಅಂತ ಬೀದಿ ಬದಿ ವ್ಯಾಪಾರಿಗಳು ತರ ಇದ್ದಿತ್ತು. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯ ಮಟ್ಟದಲ್ಲಿ ಇದನ್ನ ಏನನ್ನ ಮಾಡಿ ಇದನ್ನ ಏನು ನಮ್ಮ ಕಾಂಗ್ರೆಸ್ ಆ, ಪಕ್ಷದಲ್ಲಿ ನಮ್ಮ ಮನಮೋಹನ್ ಸಿಂಗ್ ಅವರು ಒಂದು ಆಕ್ಟ್ ಬರೆದಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಎಲ್ಲಾ ರೀತಿಯಲ್ಲೂ ಅವ್ರಿಗೆ ಆ, ಏನು ಸೌಲಭ್ಯಗಳು ಸರ್ಕಾರದಿಂದ ಆಗಿರ್ಬೋದು, ಅವ್ರಿಗೆ I D ಕಾರ್ಡ್ಗಳು ಕೊಡ್ಬೋದು, ಆಮೇಲೆ ಅವ್ರಿಗೆ ಆದಂತ ಯಾವುದೇ ರೀತಿ ಇಲಾಖೆಗಳು ತೊಂದರೆ ಕೊಡಬಾರ್ದು ಅನ್ನೋ ಒಂದು ಕಾನೂನು ಮಾಡಿದ್ದಾರೆ. ಅದನ್ನ ಜಾರಿ ಆಗ್ಲೇಬೇಕು ಅನ್ನೋ ಪಣ ತೊಟ್ಟು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಅದ್ರ ಬಗ್ಗೆ ಆ, ಬಹಳ ಆಳವಾಗಿ ತಿಳ್ಕೊಂಡು ಅವರು ಇಪ್ಪತ್ತೈದು ವರ್ಷದ ಅನುಭವ, ಯಾಕಂದ್ರೆ ಬೀದಿ ಬದಿ ವ್ಯಾಪಾರಿಗಳಲ್ಲಿ ಆ ಅನುಭವನ ಇವತ್ತು ನಮ್ಮ ಆ, ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಅವ್ರಿಗೆ ಮನವೊಲಿಸಿ ಇವತ್ತು ನೀವು ವ್ಯಾಪಾರ ಮಾಡಿ ಎಲ್ಲಾ ರೀತಿ ಜೀವನ ಬ- ಬದುಕ್ಬೋದು ಅನ್ನೋ ರೀತಿಯಲ್ಲಿ ಎಲ್ಲರೂ ಇವತ್ತು ಉತ್ಸವದಿಂದ ಅದಕ್ಕೆ ಮೊನ್ನೆ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಕಾರಣ ಮೂಲ ಕಾರಣನೇ ನಮ್ಮ ರಾಜ್ಯಾಧ್ಯಕ್ಷರು ಸ್ವಾಮಿ ಸರ್ ಅವರಿಂದ.
ಸರ್, ಇನ್ನೊಂದೇ ಒಂದು ವಿಚಾರ ಪ್ರಸ್ತಾಪಪಡಿಸೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಒಂದು ಕುಟುಂಬದಲ್ಲಿ ಒಂದು ಹೆಣ್ಮಗು ಆಗಲಿ ಗಂಡ್ಮಗ ಆಗ್ಲಿ ಅವ್ರು ಮದುವೆ ಮಾಡಿ ಒಂದು ದಡ ಸೃಷ್ಟಿಸಿದ್ರೆ ಬಹಳ ತಂದೆ ತಾಯಿಗೆ ಕಷ್ಟ ಇರುತ್ತೆ.
ಹ್ಮ್. ಹ್ಮ್.
ಈ ಬೀದಿ ಬದಿ ವ್ಯಾಪಾರ ವಿಭಾಗದಿಂದ ಸಾವಿರಾರು ಜನಕ್ಕೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಅವ್ರಿಗೆ ತಾಳಿ ಭಾಗ್ಯ ಕೊಟ್ಟು ಮದುವೆ ಮಾಡ್ಸಿದ್ದಾರೆ ಈ ವಿಭಾಗದಿಂದ. ಏನಕ್ಕೆ ಇಷ್ಟಪಡ್ತೀರಾ?
ತಾಳಿ ಭಾಗ್ಯ ಕೊಟ್ಟಿ
ಮ- ಮದುವೆ ಮಾಡ್ಸಿದ್ದಾರೆ.
ಸೌಲಭ್ಯ
ಆ, ಸರ್, ಅದು ಮಾಡಿಸಿರೋದು ಬಹಳ ಸಂತೋಷದ ವಿಚಾರ ಸರ್. ಯಾಕಂದ್ರೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಯಾರು ಆತರ ಮುಂದೆ ನುಗ್ಗಿ ಈ ತರ ಸೌಲಭ್ಯ ಕೊಟ್ಟು ಅವ್ರಿಗೆ ಇವತ್ತು ಎಷ್ಟೋ ಜನ ಬ- ಬಡವರೇ ಇರೋದು. ನಮ್ಮ ಬೀದಿ ಬದಿ ವ್ಯಾಪಾರಿ ಬಿಸಿಲು, ಗಾಳಿ, ಮಳೆ ಅನ್ನೋದಲ್ಲೇ ಬಹಳ ವ್ಯಾಪಾರ ಮಾಡ್ಕೊಂಡು ಆ, ಬಹಳ ನೊಂದ್ಕೊಂಡಿರುವಂತ ಜ- ಜನ ಅಂದ್ರೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳು. ಅದನ್ನು ಗುರುತಿಸಿ ಇವತ್ತು ನಮ್ಗೆ ಇಡೀ ಉಚಿತವಾಗಿ ಮದುವೆ ಆ, ಮಾಡ್ತಾರೆ ಅಂದ್ರೆ ಬಹಳ ಸಂತೋಷ ಸಂತೋಷದ ವಿಚಾರ ಸರ್.
ಲಕ್ಷಾಂತರ ಕೋಟಿಗಟ್ಟಲೆ ಆಗುತ್ತೆ.
ಅದನ್ನೇ ಅದೊಂದು ಸಂತೋಷದ ವಿಚಾರ ಸರ್ ನಮ್ಗೆ. ಯಾಕಂದ್ರೆ ಅದನ್ನ ಮುಂದಾಳತ್ವ ತಗೊಂಡು ಮಾಡ್ತೀವಿ ಅಂತ ಮುಂದೆ ಬಂದು ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಅವರಲ್ಲೂ ಒಂದು ಸಂಸಾರ ಗೂಡಿ ಅವರು ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಮದುವೆನೇ ಮಾಡಕ್ಕಾಗದೇ ಇರುವಂತ ಸ್ಥಿತಿ ಇರುವಂತ ಜನ, ಅವತ್ತೊಂದು ಕೂಲಿ ತಿಂದು ಅವತ್ತೊಂದು ಊಟಕ್ಕೋಸ್ಕರ ಜೀವನ ಮಾಡುವಂತ ಬೀದಿ ಬದಿ ವ್ಯಾಪಾರಿಗಳಿಗೆ ಇವತ್ತು ಅವರು ಒಂದು ಸಂಸಾರ ನಡೆಸಿ ಎಲ್ಲಾ ರೀತಿಯಲ್ಲೂ ಸಮಾಜದಲ್ಲಿ ಸಮ ಸಮಾಜ ನೀಡಬೇಕು ಅನ್ನೋ ಭಾವನೆಯಲ್ಲಿ ಮಾಡ್ತಿದ್ದಾರೆ ಸರ್.
ಈ ಕಡೆ, ಈ ಕಡೆ ಮೇಡಮ್, ಈ ಕಡೆ.